ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಬೈ ಲಾಯರ್ ಜಗದೀಶ್ ಅವರು ನೋಡಿ ಒಂದೇ ಮಾತು ಹೇಳ್ತಾ ಇರೋದು, ಇಲ್ಲ ಆಟೋದವರು ತಪ್ಪಂತ ಹೇಳ್ತಾ ಇಲ್ಲ ಅವರು. ಬರೀ ನಾನು ಹೇಳ್ದೆ ಇಲ್ಲ, ಇವಾಗ ರೌಡಿಗಳು ಇರ್ತಾರೆ, ಅದರಲ್ಲಿ ನೈಂಟಿ ಪರ್ಸೆಂಟ್ ಒಳ್ಳೆಯವರು ಇದ್ದಾರೆ, ಟೆನ್ ಪರ್ಸೆಂಟ್ ರೌಡಿಗಳು ಇದ್ದಾರೆ ನೋಡಿ. ಆ ಟೆನ್ ಪರ್ಸೆಂಟ್ ಇಂದ ಎಲ್ಲ ಆಟೋದವ್ರದ್ದು ಮರ್ಯಾದೆ ಹೋಗ್ತಾ ಇರೋದು. ಮತ್ತೆ ಅವ್ರು ಲಾಯರ್ ಜಗದೀಶ್ ಅವರು ಒಂದೇ ಮಾತು ಹೇಳ್ತಾ ಇರೋದು, ನಿಮ್ ಬೈಕ್ ಟ್ಯಾಕ್ಸಿ ಫುಲ್ ಸಪೋರ್ಟ್ ಆದ್ರೆ ಸುಲಭ ಆಗತ್ತೆ, ಅದರಿಂದ ಅವ್ರಿಗೂ ಗೊತ್ತು ಬೈಕ್ ಟ್ಯಾಕ್ಸಿ ಸುಲಭ ಆಗೋದು. ಇದನ್ನ ನಾವ್ ಹೆಂಗೆ ಇದ್ ಮಾಡ್ಲಿ, ಸ್ಟಾಪ್ ಮಾಡೋದ, ನಾವೆಲ್ಲ ಓಡಾಟ ಮಾಡ್ತೀವಿ, ಬೈಕ್ ಟ್ಯಾಕ್ಸಿ ಬರ್ಲೇಬೇಕು ಬೈ. ನಮ್ ಬೆಂಗಳೂರಲ್ಲಿ ಆಗಲ್ಲ ಬೈ, ಬೈಕ್ ಟ್ಯಾಕ್ಸಿ ಇಲ್ಲ ಅಂದ್ರೆ ತುಂಬಾ ಕಷ್ಟ ಐತೆ ಬೈ, ಫುಲ್ ಕಷ್ಟ ಅಂದ್ರೆ ಫುಲ್ ಕಷ್ಟ ಐತೆ ಬೈ. ಬೈಕ್ ಟ್ಯಾಕ್ಸಿ ಇಲ್ಲ ಅಂದ್ರೆ ಫುಲ್ ಕಷ್ಟ ಐತೆ. ಬರೀ ರೈಡರ್ ಓಡ್ಸೋರ್ಗೆಲ್ಲ ಜನ ಓಡಾಡ್ತಾರೆ ನೋಡಿ, ಅವ್ರಿಗೂ ಕೂಡ ಕಷ್ಟ ಐತೆ. ಅದನ್ನ ನೋಡ್ಬೇಕಾಗಿರೋದು ನಮ್ದು ಕಷ್ಟ ಬಿಡಿ, ಬೇರೆ ಯಾವ್ದೋ ಒಂದ್ ಕೆಲಸ ನೋಡ್ಕೊಂತೀವಿ, ಏನೋ ಒಂದ್ ಮಾಡ್ಕೊಂಡ್ ಹೋಗ್ಬಿಡ್ತೀವಿ. ಜನ ಓಡಾಡೋರ್ನ ನೋಡ್ಬೇಕಲ್ಲ ಫಸ್ಟ್. ಇಲ್ಲಿ ಹೆಂಗೆ ಬೈ ಓಡಾಡ್ತಾರೆ ಅವರೆಲ್ಲಾರು? ಟ್ರಾಫಿಕ್ ಕಡಿಮೆ ಇದೆಯಾ ಇಲ್ಲಿ?
ಜಾಸ್ತಿ ಸಿಕ್ಕಾಪಟ್ಟೆ. ಮತ್ತೆ ಇನ್ನೊಂದು ಲಾಯರ್ ಜಗದೀಶ್ ಅವ್ರು ಹೇಳಿದ್ರು, ಒಂದೇ ನಂಬರ್ ಪ್ಲೇಟ್ ಆಟೋದು ಎಂಟು ಆಟೋಗಳಿದೆ ಅಂತ.
ಹಾ, ಅದಂತೂ ನನ್ಗೆ ಗೊತ್ತಿಲ್ಲ ಬೈ, ಆದ್ರೆ ನೋಡಿರಿದ್ರೆ ಹೇಳ್ಬೋದು, ನಾನಂತೂ ನೋಡಿಲ್ಲ.
ಸೊ ಇದ್ರ ಬಗ್ಗೆ ನೀವು ಹೇಳ್ಬೋದು.
ಒಂದೇ ನಂಬರ್ ಪ್ಲೇಟ್ ಅಲ್ಲಿ ಹತ್ತು ಆಟೋಗಳು ಎಲ್ಲ ನಾನಂತೂ ನೋಡಿಲ್ಲ ಬೈ ಅದು.
ಅಂಡ್ ಇನ್ನೊಂದೇನಂತಂದ್ರೆ ಈ ಲಾಯರ್ ಜಗದೀಶ್ ಬೈಕ್ ಟ್ಯಾಕ್ಸಿಗೆ ಸಪೋರ್ಟ್ ಆಗಿ ನಿಂತು ಮಾತಾಡ್ತಿರೋದಕ್ಕೆ ಅವ್ರಿಗೆ ಕೆಲವೊಂದು ಬೆದರಿಕೆಗಳು ಕೂಡ ಬರ್ತಿದಾವೆ ಅಂತ ಅಂದ್ಬಿಟ್ಟು ನ್ಯೂಸ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ.
ಬೈ ಬಂದೇ ಬರುತ್ತೆ ಬೈ. ನನ್ಗೇನೆ ಇವಾಗ ನಾನು ಬೈಕ್ ಟ್ಯಾಕ್ಸಿಗೆ ಇದ್ ಮಾಡುವಾಗ ನಾನು ಲೋಕಲ್ ಬೆಂಗಳೂರು ಇದು ಇರೋದೋಸ್ಕರ ನಂಗೆ ಯಾರು ಮುಟ್ಟಕ್ಕೆ ಬಂದಿಲ್ಲ. ನಾನ್ ಬೇರೆ ಕಡೆ ಎಲ್ಲ ಏನಾದ್ರು ಬಂದು ನಾನು ಆತರ ಮಾಡ್ತಾ ಇದ್ರೆ ನಾನು ಎಷ್ಟೊಂದ್ ಜನ ನನ್ಗೆ ಹೊಡಿಯಕ್ ಬರ್ತಾ ಇದ್ರು, ನನ್ಗೆ ಗೊತ್ತಿರ್ಲಿಲ್ಲ. ಆತರ ನಮ್ ಬೆಂಗಳೂರು ಗೋರಿಪಾಳ್ಯದಲ್ಲೇ ಎರಡು ಜನ ಬಂದಿದ್ರು, ನಾವೇ ಹೊಡೆದು ಕಳ್ಸಿದೀವಿ ಅವ್ರನ್ನ. ಇವಾಗ ಅವ್ರಿಗೆ ಎಲ್ಲಿಂದ ಬಿಡ್ತಾರೆ ಬೈ? ಅವ್ರ ಲಾಯರ್ ಇದೋಸ್ಕರ ಸ್ವಲ್ಪ ಏನೋ ಒಂದ್ ಮಾಡ್ಕೊಂಡು ಬಚಾವ್ ಆಗಿ ಹೋಗ್ತಾ ಇದಾರೆ ಅಂತ ಅನ್ಕೊಂಡ್ ಬಿಡ್ಬೇಕು ಬರೀ ಅಷ್ಟೇ
ನಿಮ್ಗೆ ಯಾವಾಗಾದ್ರೂ ಆ ರೀತಿ ಬಂದಿದ್ಯಾ ಬೆದರಿಕೆ ಕರೆಗಳು?
ಬೈ. ನನ್ಗಂತೂ ಬೇಜಾನ್ ಬಂದಿದ್ದೆ ಬೈ, ಮೂರ್ ಜನ ಮಾಡಿದ್ದಾರೆ ಆ ತರ ನನ್ಗೆ.
ಯಾವ ರೀತಿ? ಯಾರ್ಯಾರು ಹೇಳ್ಬೋದಾ?
ಆ ಇದು ನಮ್ದು ಎಲೆಕ್ಟ್ರಾನ್ ಸಿಟಿದಲ್ಲಿ ಒಬ್ಬ ಮಾಡಿದ್ದ, ಚಾಮರಾಜಪೇಟೆದಲ್ಲಿ ಒಬ್ಬ ಮಾಡಿದ್ದ, ಜೆ ಪಿ ನಗರ ಕತ್ನೂರ್ ಡಿನ್ನೆ ಇದೆ ಅಲ್ಲ ಅಲ್ಲಿ ಒಬ್ಬ ಮಾಡಿದ್ದ. ನನ್ನ ವಿಡಿಯೋಗಳಿಗೆ ನೋಡ್ಕೊಂಡೆ ನನ್ಗೆ ಹಿಡ್ದಿದ್ರು ಹಿಡ್ದಿದ್ರು ನನ್ಗೆ.
ಓಕೆ, ಇಡ್ ಇಟ್ಕೊಂಡಿದ್ರು
ಹಾ, ಹಿಡ್ಕೊಂಡಿದ್ರು ಅಂದ್ರೆ ಹಿಡ್ಕೊಂಡೇ ಇರ್ಲಿಲ್ಲ. ನಾವೆಲ್ಲ ಅಮ್ಮ ಪಕ್ಕಾ ಲೋಕಲ್, ನಾನ್ ಸೈಕೆ ಆಗ್ಬಿಡ್ತೀನಿ ಆತರ ಆಗ್ಬಿಟ್ರೆ, ನಾನ್ ಸೈಕೆ ನಮ್ದು ನೋಡಿ ಬಿ, ನನ್ ಹೆಂಗೆ ನಾನ್ ಹೆಂಗೆ ಗೊತ್ತಾ ಓಡಾಡೋದು, ಎಲ್ಲಾದ್ರೂ ಹೋಗ್ಲಿ ಬೆಂಗಳೂರಲ್ಲಿ ನಿಮ್ಮ ನಮ್ಮ ಅಪ್ಪಂದೇ ಬೆಂಗಳೂರು ಅಂತ ನಾನು ಓಡಾಡೋದು.
ಅಟ್ಯಾಕ್.
ನಾವು ಇಲ್ಲಿ ಇಲ್ಲಿ ಹುಟ್ಟಿ ಬೆಳ್ದಿರೋದಪ್ಪ ಅಮ್ಮ, ಒಂದ್ ಫೋನ್ ಹಾಕಿದ್ರೆ ಸಾಕು ಅಮ್ಮ ಬರ್ತಾನೆ ಇರ್ತರು ಹುಡುಗರು. ನಮ್ಗೆಂತಕ್ ಭಯ, ನಮ್ಗೆಂತಕ್ ಭಯ ಅಷ್ಟೇ.
ಹ್ಮ್ ಓಕೆ, ಸೊ ನಿಮ್ಗೆ ಏನಾದ್ರು ಯಾವ ರೀತಿ ಬೆದರಿಕೆಗಳು ಮಾಡಿದ್ರು ನಿಮ್ಗೆ ಬೈಕ್ ಟ್ಯಾಕ್ಸಿ ಮಾಡ್ತಿರುವಾಗ?
ಈ ತರ ನೀನ್ ಮಾಡ್ತಾ ಇದೆಯಲ್ಲ, ನಮ್ಮ ಆಟೋದವ್ರಿಗೆ ರೋಲ್ ಮಾಡಿಸ್ತಾ ಇದೆಯಲ್ಲ ನೀವು, ಆಟೋವ್ರಿಗೆ ಎಂತ ಕರಿತಾ ಇದೀಯ ನಿನ್ ಕೆಲ್ಸಕ್ಕೆ, ನಿನ್ ಕೆಲ್ಸ ನೀನ್ ಮಾಡು. ಲೋ ಅಪ್ಪ, ನೀನ್ ದುಡಿತಾ ಇದ್ಯಾ ನೀನ್ ದುಡಿತಾ ಇದ್ಯಾ ಅಂತ ನಾನು ಕೇಳ್ದೆ ನಾನು ಅವಾಗ್ಲೇ. ನೀನ್ ದುಡಿತಾ ಇದ್ಯಾ, ನಾನ್ ದುಡಿತಾ ಇದೀನೋ ಬಿಡ್ತಾ ಇದೀನೋ ನಿನ್ಗೆಂತಕ್ಕೆ ಅಂತ ಕೇಳ್ದ. ಮತ್ತೆ ನೋಡಪ್ಪ, ನಾನು ಒಂದೇ ಮಾತು ಹೇಳ್ತಾ ಇರೋದು ನಿನ್ಗೆ, ನನ್ನ ಹತ್ರ ಹೇಳ್ದೆ, ನೀನ್ ನನ್ಗೆ ಒಂದೇ ಮಾತು ಹೇಳ್ತಾ ಇರೋದು ನನ್ಗೆ, ದುಡಿಯಕ್ಕೆ ಬೇಕಂದ್ರೆ ನೀ ಕಾಸು ಬೇಕಂದ್ರೆ ಇಲ್ಲಿ ಬಂದಿ ಬಾ ಅಂತ, ಬಂದಿ ದುಡಿ ಅಂತ ನಿನ್ಗೆ ಹೇಳ್ತಾ ಇರೋದು. ಬೇಕಂದ್ರೆ ಮಾಡ್ಸಕ್ ಮಾಡ್ಬೋದು ನೀನು, ಇಲ್ಲಾಂದ್ರೆ ಹೋಗ್ಬೋದು ನೀನು ಅಂತ ಹೇಳ್ಬಿಟ್ಟು ಆಮೇಲೆ ತಿರ್ಗಾ ಏನೇನೋ ಧಮಕಿಗಳು ಕೊಟ್ರು ನನ್ಗೆ. ನಾನ್ ಆಮೇಲೆ ತಿರ್ಗಾ ನನ್ನ ತಲೆಗೆ ತಗೊಂಡಿಲ್ಲ, ನೀವು ನನ್ ಒಂದ್ ಕೂದಲು ಕೂಡ ತೆಕ್ಕೊಳಕ್ ಆಗಲ್ಲಪ್ಪ ನೀವು ಅಂತ ಹೇಳ್ಬಿಟ್ಟು ನಾನು ಸೀದಾ ಬಂದ್ಬಿಟ್ಟೆ ಬೈ.
ಓಕೆ, ಓಕೆ, ಈಗ ಆ, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ? ಆಸ್ ಅ ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ ವಿಡಿಯೋಸ್ ಮಾಡ್ತೀರಾ, ಸೊ ನಿಮಗೂ ಒಂದಷ್ಟು ಜನ ರೈಡರ್ಸ್ ಮೆಸೇಜ್ ಮಾಡ್ತಿರ್ತಾರೆ ಪ್ರಾಬ್ಲಮ್ಸ್ ಹಂಗೆ ಹಿಂಗೆ ಅಂತ.
ಫುಲ್ಲು
ಸೊ ಏನು ಕೊನೆಯದಾಗಿ ಒಂದು ಮೆಸೇಜ್ ಹೇಳಕ್ ಇಷ್ಟಪಡ್ತೀರಾ? ಪಬ್ಲಿಕ್ ಆಗಿರ್ಬೋದು, ಇಲ್ಲ ಸರ್ಕಾರಕ್ಕಾಗಿರ್ಬೋದು, ಇಲ್ಲ ರೈಡರ್ಸ್ ಆಗಿರ್ಬೋದು, ಏನು ಹೇಳಕ್ ಇಷ್ಟಪಡ್ತೀರಾ?
ಬೈ, ಎಲ್ಲರಿಗೂ ಒಂದೇ ಮಾತು ಹೇಳ್ತೀನಿ ಬೈ, ನನ್ಗೆ ಒಂದು ಕನ್ಫರ್ಮ್ ಒಂದು ಐಡಿಯಾ ಐತೆ, ನನ್ನ ಬೈಕ್ ಟ್ಯಾಕ್ಸಿ ಬಂದೇ ಬರುತ್ತೆ ಬೈ. ನಮ್ಮ ಸರ್ಕಾರ ಹೋಗಿ ಅಷ್ಟು ಇದರಿಂದ ನಮ್ಗೆ ಬಿಡೋದಿಲ್ಲ ಅಂತ ಚಾನ್ಸ್ ಇಲ್ಲ ನನ್ಗೆ. ಆದ್ರೆ ನಮ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ ಬಿ ನಮ್ಮ ಸರ್ಕಾರ ಅವರು, ಮಾಡ್ಲೇಬೇಕು ಅವರು. ಸುಲಭ ಮಾಡೋರ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ ಅವರು. ಸುಲಭ ಎಲ್ಲರಿಗೂ ಆಗತ್ತೆ. ಇದರಿಂದ ಸುಲಭ ಆಗ್ತಾ ಇರ್ಲಿಲ್ಲ ಅಂದ್ರೆ ನೋಡಿ, ಆಟೋ ಅವರು ಇವಾಗ ಒಂದ್ ಟೈಮ್ ಮಾತ್ರ ಈ ತರ ಮೀಟರ್ಗಳು ಜಾಸ್ತಿ ಆಗ್ತಾ ಇದಾರೆ, ಜಾಸ್ತಿ ಕೇಳ್ತಾರೆ, ಆ ತರ ಎಲ್ಲ ನ್ಯೂಸ್ಗಳು ಬರುತ್ತೆ. ಇದ್ರಲ್ಲಿ ಬೈಕ್ ಟ್ಯಾಕ್ಸಿಯಲ್ಲಿ ಆ ತರ ನ್ಯೂಸೇ ಇಲ್ಲ. ಬೈಕ್ ಟ್ಯಾಕ್ಸಿದಲ್ಲಿ ಎಷ್ಟು ಅಮೌಂಟ್ ಬರುತ್ತೆ ಅಷ್ಟೇ ತಗೊಂತಾರೆ ಅವರು, ಎಷ್ಟಿರುತ್ತೆ ಅಷ್ಟೇ ತಗೊಂತಾರೆ. ಅದೆಲ್ಲ ಅವ್ರು ನೋಡ್ಲೇಬೇಕು ಬೈ. ಅದೆಲ್ಲ ನೋಡಿ ಒಂದ್ ಟೈಮ್ ಅವ್ರಿಗೂ ಮೈಂಡ್ ಅಲ್ಲಿ ಬಂದು ನಮ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ ನಮ್ಗೆ ನಂಬಿಕೆ ಐತೆ, ಮಾಡೇ ಮಾಡ್ತಾರೆ ಬೈ ಅವರು.
ಮತ್ತೆ ಇನ್ನೊಂದೇನಂದ್ರೆ ಈ ಬೈಕ್ ಟ್ಯಾಕ್ಸಿಲಿ ಸೇಫ್ಟಿ ಇಲ್ಲ ಅನ್ನೋದು ಕೆಲ
ಬೈ ಅದೇ ಹೇಳ್ತಾ ಇದೀನಲ್ಲ ಬೈ, ಎಲ್ಲಾರು ನೋಡಿ ಒಂದೇ ಒಂದೇ ತರ ರೈಡರ್ ಇರಲ್ಲ ಬೈ. ಒಬ್ಬೊಬ್ಬ ಎಲ್ಬೋಡು ಬಂದಿರ್ತಾನೆ, ಒಬ್ಬೊಬ್ಬ ಎಕ್ಸ್ಪೀರಿಯನ್ಸ್ ಅವನು ಬಂದಿರ್ತಾನೆ. ಆದ್ರೆ ಎಲ್ಬೋರ್ಡ್ ಬಂದು ಬೀಳ್ಸಿದ್ರು ಕೂಡ ನಮ್ಗೆ ಬೈಕ್ ಟ್ಯಾಕ್ಸಿಯಲ್ಲಿ ಅಸೋಸಿಯೇಷನ್ ಅವರು ಐದ್ ಲಕ್ಷ ಇನ್ಸೂರೆನ್ಸ್ ಮಾಡಿ ಕೊಡ್ತಾರ ಅಂತ ಹೇಳ್ತಾ ಇದಾರಲ್ಲ ಬೈ. ಬರೀ ಅದೇ ನಮ್ಗೆ ಎಲ್ಲಾರು ಹೇಳ್ತಾರೆ ಬೀಳ್ಸ್ಬಿಟ್ರೆ ಹೆಂಗೆ ಬೀಳ್ಸ್, ಇನ್ಸೂರೆನ್ಸ್ ಐತಲ್ಲ ಬೈ. ಮೊನ್ನೆನೆ ನಾನು ವಿಡಿಯೋ ನೋಡಿದ್ದೀನಿ, ಒಬ್ಬ ಬೀಳ್ಸ್ಕೊಂಡು ಕಾಲ್ ಮುದ್ರ ಹಾಕೊಂಡು ಕುತ್ಕೊಂಡಿದ್ದ, ರಾಡ್ ಎಲ್ಲ ಹಾಕ್ಸಿ ಮನೇಲಿ ಎಲ್ಲ ಫ್ರೀ ಇವಾಗವರೆಗೂ ಊಟ ತಿಂತದೇನ ಅನ್ಸುತ್ತೆ ಮನೇಲಿ ಕುತ್ಕೊಂಡು. ಇವಾಗ ನಮ್ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಬಂದಾಗಿದೆ, ಅವಾಗವರ್ಗು ಇವಾಗವರ್ಗು ಕೂಡ ಆರಾಮಾಗಿ ಮನೇಲಿ ಊಟ ತಿಂತಾ ಇರ್ಬ ಊಟ ತಿಂತಾ ಇರ್ತಾನ ಅವ್ನು. ಇವಾಗ ಇನ್ಸೂರೆನ್ಸ್ ಕ್ಲೇಮ್ ಮಾಡಿಸ್ಕೊಂಡು ಅವನು.
ಓಕೆ, ನಿಮ್ಮ ಪ್ರಕಾರ ಸೇಫ್ಟಿ ಇದೆ ಅಂತ ಹೇಳ್ತೀನಿ.
ಸೇಫ್ಟಿ ಐತೆ ಬೈ, ಯಾಕೆ ಬೈ ಇಲ್ಲ? ನಾನ್ ನೋಡಿ ಬೈ, ಆರು ವರ್ಷ ನಾನು ಓಡಿಸ್ತಾ ಇದೀನಿ, ಆತರ ಬೇರೆಯವರು ಎಷ್ಟೋ ವರ್ಷ ಓಡಿಸ್ತಾ ಇರ್ತಾರೆ, ಎಲ್ಲ ಬೀಳ್ಸೋರ ಇರಲ್ಲ. ಅವನ್ ಮೈಂಡ್ ಅಲ್ಲಿ ಅವ್ನು ಇದ್ರಲ್ಲಿ ಬರ್ದಿದ್ರೆ ಬೀಳ್ಬೇಕಂದ್ರೆ ಬೀಳೇ ಬೀಳ್ತಾನ. ನಾನ್ ಬೀಳ್ಬೇಕಂತ ಇದ್ರೆ ನಾನು ಬೀಳೇ ಬೀಳ್ತೀನಿ ಬೈ.
ಆಮೇಲೆ ಇನ್ನೊಂದೇನಂತಂದ್ರೆ ಆ, ಹೆಣ್ಮಕ್ಳಿಗೇನೋ ಸೇಫ್ಟಿ ಇಲ್ಲ ಅಂತ.
ಹೆಣ್ಮಕ್ಳುನೇ ಬೈ ಸೇಫ್ಟಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು. ಹೆಣ್ಮಕ್ಳೇ ಜಾಸ್ತಿ ಬುಕಿಂಗ್ ಮಾಡಿ ಬರೋದು ಬೈ ಬೈಕ್ ಟ್ಯಾಕ್ಸಿಯಲ್ಲಿ. ಆಟೋ ಡೋರ್ನ ನೋಡಿದ ತಕ್ಷಣ ಹೆಣ್ಮಕ್ಳು ಓಡ್ತಾ ಇರ್ತಾರೆ, ಏ ಜಾಸ್ತಿ ಕೇಳ್ತಾ ಇರ್ತಾರೆ, ಇದ್ ಮಾಡ್ತಾರೆ ಅಂತ ಹೆಣ್ಮಕ್ಳು ಹೋಗಿ ಫಸ್ಟ್ ಬುಕಿಂಗ್ ಮಾಡ್ತಾ ಇದಾರೆ ಬೈ, ಹೆಣ್ಮಕ್ಳೇ ಫಸ್ಟ್.
ಓಕೆ, ಬಟ್ ಅವ್ರು ಹೇಳೋದೇನಂದ್ರೆ ಅದೇ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಏನಾದ್ರು.
ಯಾಕೆ ಸೇಫ್ಟಿ ಇಲ್ಲ? ಬರೀ ನಮ್ಮ ಆಟೋ ಡ್ರೈವರು ನನ್ಗೇನೋ ಒಂದ್ ಟೈಮ್ ಏನಾಯ್ತು ಗೊತ್ತಾ, ನಮ್ ಹೆಬ್ಬಾಳ ಹತ್ರ ನಾನು ಕೂರ್ಸ್ಕೊಂಡ್ ಬರ್ತಾ ಇದ್ದೆ, ಚಿಂಗಿ ಅವಳು ಚೈನಾ ಹತ್ರ ಇದ್ಲು ಅವಳು ಹುಡ್ಗಿ, ಕೂರ್ಸ್ಕೊಂಡ್ ಬರ್ತಾ ಇದ್ದೀನಿ, ನನ್ನ ಹತ್ರ ಕ್ಯಾಮ್ರಾ ಇರ್ಲಿಲ್ಲ. ನನ್ನ ಹಿಂದೆಗಡೆ ಫುಲ್ ಏನ್ ಹೇಳ್ಬೇಕು, ಹಿಂದೆನೆ ಹಿಂದೆನೆ ಕೂತ್ಕೊಂಡಿರ್ತಾರೆ ಆಟೋ ಅವ್ರು. ಕೂತ್ಕೊಂಡ್ ನೋಡ್ಕೊಂಡ್ಬಿಟ್ಟು ಇಲ್ಲಿ ನೋಡು ಗಂಡ ಹೆಂಡತಿ ತರ ಕೂತ್ಕೊಂಡು ಹೋಗ್ತಾ ಇದಾರೆ. ಏನ್ ಗಂಡ ಹೆಂಡತಿಪ್ಪ, ಅವ್ನ್ಗೆ ಸುಲಭ ಆಗ್ತದೆ, ನಾನು ಹಿಂದೆ ಕೂತಿದ್ದಾರೆ, ನಾನು ಹಗ್ಗೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳ ಅವಳು. ನಮ್ಮ ಅಕ್ಕಗೆ ಕೂರ್ಸ್ಕೊಂಡು ಹೋಗೋದೇ ಇಲ್ಲ ನಾನು, ನಮ್ ತಂಗಿಗೆ ಕೂರ್ಸ್ಕೊಂಡು ಹೋಗೋದೇ ಇಲ್ವಾ ನಾನು, ನಮ್ಮ ಅಮ್ಮಗೆ ಕೂರ್ಸ್ಕೊಂಡು ಹೋಗೋದೇ ಇಲ್ವಾ ನಾನು? ಆ ತರ ಯೋಚನೆ ಮಾಡಿದ್ರೆ ಒಳ್ಳೇದು. ಅದು ಎಂತಿಗೆ ಕೂರ್ಸ್ಕೊಂಡು ಹೋಗ್ತಾ ಇದಾರೆ, ಆ ತರ ಯೋಚನೆ ಮಾಡಿದ್ರೆ ಹೆಂಗೆ ಬಿ ಯೋಚನೆ ಅದು? ಯೋಚನೆನಾ ಅದು? ನಮ್ ಯೋಚನೆ ಮೇಲೆ ಬಿ ಡಿಪೆಂಡ್ ಇರೋದು ಅದು. ನಮ್ ಯೋಚನೆ ಹೆಂಗೆ ಮಾಡ್ತೀವಿ ಆ ತರ ಡಿಪೆಂಡ್ ಇರೋದು. ಅದನ್ನ ಬಿಟ್ಬಿಟ್ಟು ಓ ಹಗ್ ಮಾಡ್ಕೊಂಡು ಹೋಗ್ತಾ ಇದಾರೆ, ಇದ್ ಮಾಡ್ಕೊಂಡು ಹೋಗ್ತಾ, ಏನದು ಮಾತ್ ಹೇಳಿ ಬೀಳ್ತಾಳೆ ಅವಳು, ಒಂದ್ ಬೀಳ್ತಾಳೆ ಈಚೆ ಹಿಂದೆಗಡೆಯಿಂದಾನೆ, ಹಗ್ ಮಾಡ್ಕೊಂಡು ಕುತ್ಕೊಂಡಿದ್ಯಾ ನೀನು ಅಂತ.
ಓಕೆ, ಸೊ ಕೊನೆಯದಾಗಿ ನೀವು ಲೈಕ್ ನಿಮಗೆ ಬೈಕ್ ಟ್ಯಾಕ್ಸಿ ಬೇಕು?
ಬೇಕೇ ಬೇಕು ಬೈ, ನ್ಯಾಯ ಬೇಕು ಬೈ ನಮ್ಗೆ ಅಷ್ಟೇ.
ಓಕೆ,
ನಾನು ನಿಮ್ಮ ವಿಡಿಯೋಸಲ್ಲಿ ನಡುವೆ ನೋಡಿದೆ, ಈ ಪಾರ್ಸೆಲ್ ಡೆಲಿವರಿ ಮಾಡ್ಕೊಂತ ಇದ್ರೆ ಈ ಪೊಲೀಸ್ ಅವರು ಫೈನ್ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು.
ಹಾ ನಿಜ. ಇವಾಗ ನೋಡಿ, ಇದೇ ಬೈ ನಾವು ನನ್ನ ಪ್ರಶ್ನೆ ಒಳ್ಳೇದ್ ಮಾಡಿದ್ ನೀವು ಕೇಳಿದ್ದು. ಇವಾಗ ನಮ್ ಬೈಕ್ ಟ್ಯಾಕ್ಸಿ ಅಂತೂ ನೋಡಿ ಬಂದ್ ಮಾಡ್ಸೇ ಬಿಟ್ವಿ ನೀವು. ಇವಾಗ ಬೈಕ್ ಟ್ಯಾಕ್ಸಿ ಅಂತೂ ಬಂದ್ ಮಾಡ್ಸೇ ಬಿಟ್ವಿ. ನನ್ನ ಹತ್ರ ಹೋಗಿ ಗೇರ್ ಗಾಡಿ ಇರೋದು, ಗೇರ್ ಗಾಡಿ, ಎಸ್ಟಿಡ್ರ ಬೈಕ್ ಇಲ್ಲ. ಎಸ್ಟಿಡ್ರ ಬೈಕ್ ಇರ್ತಾ ಇದ್ರೆ ನಾನು ಒಳಗಡೆ ಹಾಕೊಂಡು ಡಿಕ್ಕಿ ಒಳಗಡೆ ಹಾಕೊಂಡು ಏನಾದ್ರು ಹೋಗ್ತಾ ಇದ್ದೆ. ಇವಾಗ ಗೇರ್ ಗಾಡಿಯಲ್ಲಿ ನಾವು ಪಾರ್ಸಲ್, ಇವಾಗ ನನ್ನ ಹತ್ರ ಗಾಡಿ ಇರೋದು ಒಂದೇ ಬೈ, ಒಂದೇ ಗಾಡಿಯಲ್ಲಿ ನಾನು ದುಡಿಬೇಕು. ಇವಾಗ ಪಾರ್ಸಲ್ ಹಾಕೊಂಡು ಇಷ್ಟಾದ್ರೂ ನಮಗೆ ಹೆಲ್ಪ್ ಮಾಡಲೇಬೇಕು ಬೈ ನಮ್ಮ ಸರ್ಕಾರ ಅವರು. ಸ್ವಲ್ಪ ಪಾರ್ಸಲ್ ಅಲ್ಲಿ ಏನಾದ್ರು ಲಗೇಜ್ ಇದ್ರೆ ಸ್ವಲ್ಪ ನಮಗೆ ಸಪೋರ್ಟ್ ಮಾಡ್ಬೇಕು. ಇವಾಗ ಆಟೋರು ನಾನು ವಿಡಿಯೋ ನೋಡಿದೆ ಒಂದು, ಆಟೋ ಅವ್ರಿಗೆ ಮೂರ್ ತಿಂಗಳು ಟೈಮ್ ಕೊಟ್ಟಿದ್ದಾರೆ, ಎಲ್ಲ ಪರ್ಮನೆಂಟ್ ಎಲ್ಲ ಮಾಡಿಸ್ಕೊಳ್ಳಪ್ಪ, ಮೂರ್ ತಿಂಗಳು ಟೈಮ್ ಇದೆ ನಿಮ್ಗೆ ಅಂತ. ಆ ತರಾನೇ ನಮ್ಗೂನು ಕೂಡ ಒಂದು ಸಪೋರ್ಟ್ ಮಾಡ್ಬೇಕು ಬೈ. ಪಾರ್ಸಲ್ಗಳು ಹಾಕೊಂಡು ಹೋಗ್ತಾ ಇರ್ತಾರೆ, ಬೈಕ್ ಇರಲ್ಲ ಅವ್ರ ಹತ್ರ. ಇವಾಗ ಬೈಕ್ ಬೈಕ್ ಅಂದ್ರೆ ಎಷ್ಟ್ರ ಬೈಕ್ ಇರಲ್ಲ ಅವ್ರ ಹತ್ರ, ಬೈಕ್ ಅಲ್ಲಿ ಹಾಕೊಂಡು ಹೋಗ್ತಾ ಇರ್ತಾರೆ, ಎಲ್ಲ ಫುಲ್ ಜಾಸ್ತಿ ಇರುತ್ತೆ ಪಾರ್ಸಲ್. ನೋಡಿ ತಕ್ಷಣ ಕೈ ಹಾಕ್ಬಿಡ್ತಾರೆ ಬೈ. ಅದನ್ನ ಒಂದು ನಮ್ಗೆ ಹೆಲ್ಪ್ ಮಾಡ್ಬೇಕು ಬೈ. ಇವಾಗ ಬೈಕ್ ಇಲ್ಲ ಅವ್ರ ಹತ್ರ, ಹಿಡಿಬಾರ್ದು ಅವ್ರನ್ನ ಅಂತ ಯೋಚನೆ ಮಾಡ್ಬೇಕು ಬೈ ನಮ್ ಸರ್ಕಾರ ಅವರು. ಅದಕ್ಕಾದ್ರೂ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಬೈ. ಏನ್ ಬೈ ಆತರ ಹಿಂಗೆ ಬೈ ಆತರ ಬಿಟ್ಬಿಟ್ರೆ ಇವಾಗ ನೀವೇ ಹೇಳಿ ಬೈ.
ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಯ್ತು, ನಿಮ್ ಕಷ್ಟ ನೀವೇನೋ ಪಡ್ತಾ ಇದ್ರೆ ಆದ್ರೂನು
ಪಡ್ತಾ ಇದ್ರೆ ಅದಕ್ಕೂ ಕೂಡ ಬಂದ್ಬಿಟ್ಟು ಹಿಡಿತಾ ಇದ್ರಲ್ಲ ಬೈ. ಹೆಂಗೆ ಬೈ ನಾನು ಹಾಕೊಂಡ್ ಹೋಗ್ಲಿ ಪಾರ್ಸಲ್ಗಳು? ನನ್ನ ಹತ್ರ ಬೈಕ್ ಇಲ್ಲ ಬೈ, ಹೆಂಗೆ ಬೈ ಹಾಕೊಳ್ಳಿ ನಾನು? ಎಷ್ಟು ದುಡ್ಡು ಕೊಡ್ದೆ ಎಷ್ಟು ಅದು ಪಾರ್ಸಲ್ಗಳು ಹೆಂಗಿರತ್ತೆ ಬೈ. ಅಂಕಲ್ ಡೆಲಿವರಿಯಲ್ಲಿ ಒಬ್ಬನೇ ಆರ್ಡರ್ ಹಾಕಿರ್ತಾನೆ, ನಾಲ್ಕು ಕಡೆ ಪಾರ್ಸಲ್ ಡೆಲಿವರಿ ಕೊಟ್ಟಿರ್ತಾನೆ, ಈ ಕಡೆ ಒಂದು, ಆ ಕಡೆ ಒಂದು, ಆ ಕಡೆ ಒಂದು ಎಲ್ಲ ಕೊಟ್ಟಿರ್ತಾನೆ ಅವನು. ನಾನು ತಗೊಂಡ್ ಹೋಗ್ಬೇಕಲ್ಲ ಬೈ ಇವಾಗ, ಹೆಂಗೆ ಬೈ ತಗೊಂಡ್ ಹೋಗ್ಲಿ? ತಗೊಂಡ್ ಹೋಗಿ ಕೊಡ್ತಾ ಇದೀವಿ, ಆದ್ರೆ ನಮ್ಮ ಪೊಲೀಸರದ್ದು ಕಾಟ ಆಗ್ಬಿಟ್ಟಿದೆಯಲ್ಲ, ಇಲ್ಲಿ ಹಿಡ್ಕೊಂತಾ ಇದ್ದಾರೆ. ಮೊನ್ನೆನೆ ಮಾ ಐನೂರು ರೂಪಾಯಿ ತಿನ್ಸಿದೀನಿ, ಸೈಕೆ ಆಗ್ಬಿಟ್ಟಿದೆ ಬೈ. ಆರ್ನೂರು ರೂಪಾಯಿ ದುಡ್ದಿದ್ದೆ ಮಾ, ನೂರು ರೂಪಾಯಿ ಪೆಟ್ರೋಲ್ ಹಾಕ್ತೀನಿ, ಸಿಗರೇಟ್ ಹೊಡಿಯೋ ಕಾಸಿಲ್ಲ ಅಲ್ಲಿ. ಆಮೇಲೆ ನನ್ನ ಹತ್ರ ಐನೂರು ರೂಪಾಯಿ ಕೊಟ್ಬಿಟ್ಟು ಆ ಥರ ಆಗ್ಬಿಟ್ಟಿತ್ತು ಬೈ. ಫುಲ್ ಸೈಕೆ ಆಗ್ಬಿಟ್ಟೆ ನಾನು, ಫುಲ್ ಬೇಜಾರಾಗ್ಬಿಟ್ಟೆ ಆ ದಿವಸ ಮಾತ್ರ ನಾನು.
ಕಷ್ಟ ಪಡಕ್ಕೂ ಬಿಡ್ತಾ ಇಲ್ಲ, ಕಷ್ಟಪಟ್ಟಿರೋಂಥ ಊಟ.
ಕಷ್ಟ ಪಡಕ್ಕೂ ಬಿಡ್ತಾ ಇಲ್ಲ, ಏನ್ ಮಾಡಕ್ಕೂ ಬಿಡ್ತಾ ಇಲ್ಲ ಬೈ. ಏನ್ ಬೈ ಆಗ್ಬಿಟ್ಟಿರೋ, ನಾನು ಹೈದರಾಬಾದ್ಗೆ ಹೋಗ್ಬೇಡ ಅಂತ ಯೋಚನೆ ಮಾಡ್ತಾ ಇದೀನಿ ನಾನು ಇವಾಗ, ಅಷ್ಟೇ ಆಗ್ಬಿಟ್ಟಿರೋದು. ಹೈದರಾಬಾದ್ ಬೈಕ್ ಟ್ಯಾಕ್ಸಿ ಐತೆ ಬೈ, ನಮ್ಮ ಹುಡುಗರು ಅಲ್ಲೂ ಇದಾರೆ, ಕರೀತಾ ಇದಾರೆ, ಬಾ ಬಾಪ್ಪ ನೀನು ಇಲ್ಲಿ ಮಸ್ತಾಗಿ ಓಡಿಸು ಅಂತ. ನಮ್ ಬೆಂಗಳೂರಿಗೆ ಎಲ್ಲಿ ಬೈ ಬಿಟ್ಟು ಹೋಗಾಗತ್ತೆ? ನಾನು ನೀವು ಎಲ್ಲ ಅಮ್ಮ ಎಲ್ಲಿ ಬಿಟ್ಟು ಬೆಳ್ದಿರೋರು, ಹೆಂಗೆ ಬೈ ಬಿಟ್ಟು ಹೋಗ್ಲಿ?
ಆದ್ರೆ ಇವಾಗ ಹೈದ್ರಾಬಾದ್ ಹೈದ್ರಾಬಾದ್ಗೆ ಇವಾಗ ಹೋ- ಮ- ಹೋಗ್ತೀನಿ ಅಂತ.
ಹೋದ್ರೂ ಅಲ್ಲಿ ಕೆ ಎ ಗಾಡಿ ಇಲ್ವ, ಬಿಡಲ್ವಲ್ಲ.
ಬಿಡಲ್ವಲ್ಲ, ಅದೇ ಯೋಚನೆ ಅದೇ ಆಗ್ಬಿಟ್ಟಿರೋದು. ಅಲ್ಲಿ ಬಿಡಲ್ಲ, ಇವಾಗ ಹೆಂಗಾದ್ರೂ ಮಾಡಿ ಇಲ್ಲೇ ಮಾಡ್ಬೇಕು ನಾವು. ಇಲ್ಲೇ ಮಾಡ್ಬೇಕಂದ್ರೆ ನಾವು ಓಪನ್ ಮಾಡಿಸ್ಲೇಬೇಕು, ಹೆಂಗಾದ್ರೂ ಮಾಡಿ ಓಪನ್ ಮಾಡಿಸ್ಲೇಬೇಕು ಬೈ.
ಮತ್ತೆ ಇನ್ನೊಂದೇನಂದ್ರೆ ನಮ್ಮ ಒಂದು ಆ, ಭಾರತದಲ್ಲೇ ಹನ್ನೊಂದು ರಾಜ್ಯಗಳಲ್ಲಿ ಆಲ್ರೆಡಿ ಇದೆ ಬೈಕ್ ಟ್ಯಾಕ್ಸಿ ಇದೆ.
ಐತೆ ಐತೆ,
ಬಟ್ ನಮ್ಮ ಇದರಲ್ಲಿ ಯಾಕೆ ಈ ಥರ ಯೋಚನೆ ಮಾಡ್ತಿದ್ದಾರೆ?
ಅದೇ ಬೈ ಸೈಕ್ಯ ಆಗ್ಬಿಟ್ಟಿದೆ ಬೈ. ಯಾಕೆ ಅವ್ರು ಈ ತರ ಮಾಡ್ತಾ ಇದಾರೆ ಅರ್ಥನೇ ಆಗ್ತಾ ಇಲ್ಲ ಬೈ ನನ್ಗೆ.
Thank you bro.
Thank you so much.